ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ನೀ ಏನಪ್ಪ?
ಬರಂಗಿಲ್ಲ ನಾನು.
ರೈತ ಬಾಂಧವರೇ, ಇಲ್ಲಿ ಸೋಲಾಪುರದಿಂದ 35 ಕಿಲೋಮೀಟರ್ ಮೇಲೆ ಬೋಡ್ಕೆ ನರ್ಸರಿ ಅಂತಿದೆ. ಇಲ್ಲಿ ಅವರ ಕಚೇರಿಯಲ್ಲಿ ಒಳಗಡೆ ಎಲ್ಲ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರಗಳಿಂದ ಎಷ್ಟೆಷ್ಟು ಪ್ರಶಸ್ತಿಗಳು ಬಂದವು 30 ವರ್ಷದಲ್ಲಿ, ಅವೆಲ್ಲ ತೂಗು ಹಾಕಿದ್ದಾರೆ. ಅದನ್ನು ತೋರಿಸ್ತಾ ಇದ್ದೇವೆ ತಮಗೆ. ಎಷ್ಟಂದರೆ ಕನಿಷ್ಠ ಏನಿಲ್ಲ ಅಂದ್ರೆ ಸಾವಿರಾರು ಪ್ರಶಸ್ತಿಗಳು ಬಂದಿವೆ. ಇನ್ನೂ ಉಳಿದಿವೆ, ನಾವು ಇಲ್ಲಿ ಹಾಕೋದು ಬಿಟ್ಟು ಇನ್ನೂ ಒಳಗಡೆ ರೂಮ್ನಲ್ಲಿ ಇಟ್ಟಿದ್ದೇವೆ ಅಂತ ಹೇಳ್ತಾರೆ ಅವರು. ಭಾಳ ಚೆನ್ನಾಗಿದೆ ನೋಡಿ ತಾವು ಒಮ್ಮೆ ಬಂದು. ರೈತರ ಸಲುವಾಗಿ ದುಡಿತಾ ಇದ್ದಾರೆ 30 ವರ್ಷಗಳಿಂದ. ಧನ್ಯವಾದಗಳು.
ನಮಸ್ಕಾರ. ಈಗ ಸೋಲಾಪುರದಿಂದ 30-35 ಕಿಲೋಮೀಟರ್ ಮೇಲೆ ಇದೆ. ನ್ಯಾಷನಲ್ ಹೈವೇ ಯಾವುದಂದ್ರೆ ಪೂನಾ ಬೆಂಗಳೂರು ರೋಡ್ ಅಂತಾರೆ ಇದು ಹೈವೇ. ಅದ್ರ ಮೇಲೆ ನಾವು ಬಂದಿದ್ದೇವೆ. ಸೋಲಾಪುರದಿಂದ 35 ಕಿಲೋಮೀಟರ್ ಇದೆ. ಇಲ್ಲ ದೊಡ್ಡ ನರ್ಸರಿ ಇದೆ. ಆ ನರ್ಸರಿಯನ್ನು ನಾವು ನಮ್ಮ ರೈತರಿಗೆ ತೋರಿಸ್ಬೇಕಂತ ಹೇಳಿ ಬಂದಿದ್ದೀವಿ ನಾವು. ಅದಕ್ಕೆ ದಯಮಾಡಿ ಈಗ ನಮ್ಮ ರಾಜಶೇಖರ್ ನಿಂಬರಗಿ ಸಾಹೇಬರು ನಮ್ಮ ಜೊತೆ ಒಂದು 4-5 ರೈತರಿಗೆ ಕರ್ಕೊಂಡು ಬಂದಿದ್ದಾರೆ. ಅವ್ರು ನೋಡಿ ಬರ್ತಾರೆ, ನೋಡಿ ಬಂದು ಅವ್ರ ಅನುಭವ ಹೇಳ್ತಾರೆ, ತಮ್ಗೆ ಹೇಳ್ತೀವಿ. ಈಗ ಒಳಗೆ ಹೋಗ್ತೇವೆ, ತೋರಿಸ್ತೇವೆ ನಿಮ್ಗೆ, ಬನ್ನಿ.
ಇದು ಪಪ್ಪಾಯಿ ಗಿಡ. ಈ ಪಪ್ಪಾಯಿ ಗಿಡ ಆತ್ ನೋಡ್ರಿ. 786.
ಯಾವ್ದೋ 15 ನಂಬರ್ ಒಂದು ಬಂದು ಎಲ್ಲ ತಯಾರು ಮಾಡ್ತದೆ.
ಸರ್ ನಮಸ್ಕಾರ.
ನಮಸ್ಕಾರ.
ಸರ್, तुमची जरा शेतकरी लोकांना इंट्रोडक्शन दे की.
हो हो हो. मी श्री शिवाजी दादा बोडके, बोडके नर्सरी, मुक्काम पोस्ट मोहोळ, जिल्हा सोलापूर, महाराष्ट्र राज्य.
ಶಿವಾಜಿರಾವ್ ಬೋಡ್ಕೆ ಮಾಲಕರು ಅಂದ್ರೆ ಇವ್ರ ತಂದೆಯವ್ರ ಮೇನ್ ಫೌಂಡೇಶನ್ ಇಲ್ಲಿ.
नाही, दादा बोडके मेन फाउंडेशन, फक्त आम्ही बघतोय.
ದಾದಾ ಬೋಡ್ಕೆ ಸರ್ ಫೌಂಡೇಶನ್. ನಮ್ ಕರ್ನಾಟಕದೊಳಗೆ ಎಲ್ಲಾ ತಿರ್ಗಾಡ್ಯಾರ ಅವರು, ಇವ್ರ ಫಾದರು ಎಲ್ಲಾ ತಿರ್ಗಾಡ್ಯಾರ ಮೊದಲ. ಈಗ ಅವರೇ ಅದನ್ನು ನೋಡ್ಕೋತಾರೆ. ನಮ್ ಕರ್ನಾಟಕ, ಉತ್ತರ ಕರ್ನಾಟಕದೊಳಗೆ ಇವ್ರ ಹತ್ರ ಯಾರೂ ಅಗಿ ಒಯ್ದಿಲ್ಲ, ಗಿಡ ಹಚ್ಚಿಲ್ಲ ಅಂತ ಇಲ್ವೇ ಇಲ್ಲ. ಇವರು ಇಲ್ಲಿ ಏನ್ ಪ್ರಸಿದ್ಧಪ್ಪ ಅಂದ್ರ ಟೋಟಲ್ ಕಿತಿ ಎಕರೆ ಮೊದಲ ಸರ್?
ಟೋಟಲ್ 80 ಎಕರ್ आहे इथे शेती.
80 ಎಕರೆ ತೋಟದಲ್ಲಿ ನರ್ಸರಿ ಮಾಡಿದ್ದಾರೆ.
ನರ್ಸರಿ 10 ಎಕರ್, 10 ಎಕರ್ मध्ये ನರ್ಸರಿ आहे.
10 ಎಕರೆದಲ್ಲಿ 80 ಎಕರೆ ಟೋಟಲ್ ಇದೆ. 10 ಎಕರೆಗಳು ನರ್ಸರಿ ಮಾಡಿದ್ರೆ ಇಷ್ಟು ಫೇಮಸ್.
ಇದು 15 ನಂಬರ್ ಪಪ್ಪಾಯಿ ಹಗಿ ರೆಡಿ ಮಾಡ್ತಾರೋ ವಿಧಾನ.
ನೋಡ್ರಿ.
ಇಂಥ ನರ್ಸರಿ ನಮ್ಮ ಕರ್ನಾಟಕದ ನೋಡೋದು ವಿರಳ. ಅದು ಎಲ್ಲಿದೆ ಅಂದ್ರೆ ಸೋಲಾಪುರದಿಂದ 30 ಕಿಲೋಮೀಟರ್ ಇದೆ, ಬಾರ್ಸಿಯಿಂದ 65 ಕಿಲೋಮೀಟರ್ ಅಂತರದಲ್ಲಿದೆ. ಹೈವೇ ಮೇಲೆ ಇದೆ, ಪುಣೆ ಬೆಂಗಳೂರು ರೋಡ್ ಮೇಲೆ. ಎಲ್ಲರೂ ಬಂದು ಹೈವೇ ಇಳಿದ ಕೂಡಲೇ ಇಲ್ಲಿ ಅವ್ರ ನರ್ಸರಿ ಹತ್ತದ್ದು ನೋಡ್ಬೋದು. ಇವ್ರ ಫಾದರ್ ಬಗ್ಗೆ ಗರುಡ್ ಝೇಪ್ ಅಂತ ಒಂದು, ಇವ್ರ ಫಾದರ್ ಬಗ್ಗೆ ಗರುಡ್ ಝೇಪ್ ಅಂತ ಒಂದು ಬುಕ್ ಬರೆದಾರೆ.
ಗರುಡ್ ಜೇಬ್
ಯಾರು ಬರೆದಾರೆ ಅಂದ್ರೆ ಪ್ರದೀಪ್ ಪಾಟೀಲ್ ಅಂತ ಹೇಳಿ ಬರೆದಾರೆ. ಆ ಪ್ರದೀಪ್ ಪಾಟೀಲ್ ಇವರೇ ಇಲ್ಲಿ ಕುಂತಾರಲ್ಲ ಇವರು, ಇವರು ಬರೆದಿದ್ದಾರೆ. ಸರ್, दादा बद्दल काय बोलू शकता तुम्ही?
दादा का बोरी के बोर है, बेर बेर बोलता है ना, बेर के नर्सरी के पास वो उनका प्रवास चालू है।
नाही नाही, कुठलं म्हणजे इसवी सांगत.
इसवी सन मला वाटतंय
एकोणीसशे बोरीची 1985 पासून सुरुवात आहे आपली.
1985.
नर्सरीची सुरुवात 1985 पासून.
1985ರಿಂದ ದಾದಾ ಅವರು ಅಂದ್ರೆ ಇವ್ರ ಫಾದರ್ ಈ ಬಾರಿಕಾಯಿ ಅಂತೇವ್ ನಮ್ ಕಡೆ ಉತ್ತರ ಕರ್ನಾಟಕದ ಬಾರಿಕಾಯಿ. ಆ ಬಾರಿಕಾಯಿದ ನರ್ಸರಿಯಿಂದ ಸ್ಟಾರ್ಟ್ ಮಾಡಿದವರು ಇವತ್ತ ಇಷ್ಟು.
डाळिंब, पपई.
ಪಪ್ಪಾಯಿ.
ಇದು ನೋಡ್ರಿ, ಅಗ್ನಿಜ್ವಾಲ ಮಿರ್ಚಿ. ಅಂದ್ರೆ ಅಗ್ನಿಜ್ವಾಲ ಅಂದ್ರೆ ಕಂಪ್ನಿಯ ಹೆಸರು.
ಬಾಕ್ಸ್ ಭಾಳ ಆತು. ಭಾರಿ ಅದ.
ನಾಲ್ಕನ್ರಿ.
ನೋಡ್ರಿ.
ಸಾಹೇಬ್ರ, ಇದೇ ದ್ರಾಕ್ಷಿ ಸಂಬಂಧ ಏನು ಮಾಡಿದ್ರಿ? ನೀವು ಕಾಯಿಪಲ್ಲೆ ಸಂಬಂಧ ಇದು
ಏ ಕಾಯಿಪಲ್ಲೆ ಸಂಬಂಧ ಮಾಡ್ಯಾರ.
ಹೆಚ್ಚು ಕಾಯಿಪಲ್ಲೆ ಬೆಳೆ.
ಇನ್ನ ಇದಕ್ಕಿಂತ ಭಾಳ ಭಾರಿ ಭಾರಿ ಅದಾವ್ರಿ ಈ ಕಡೆ ಇದ್ರ ಕಡೆ ಬೆಳಗಾವ್ ಕಡೆ ಹೋದ್ರ ಇದು ಎದಕ್ಕೆ ಇದ್ರಾಗ ವಿಮಾನಕ್ಕ ಇಲ್ಲಿ ಬೆಳಗಾವ್ ಜಿಲ್ಲೆದ ರೊಕ್ಕ ಆಗ್ತೈತ್ರಿ ಪರದೇಶದ್ದೆಲ್ಲ ಕಾಯಿಪಲ್ಲೆ. ಅದಕ್ಕಲ್ಲಿ 10 ಕಿಲೋಮೀಟರ್ ಗಟ್ಟಲೆ ಬರೀ ನರ್ಸರಿ ಅದು. ಹ್ಞೂ ರೀ. ನೋಡ್ರಿ ಈಗ ಆಗೋಣ.
नर्सरी का खासियत तो हम शुरुआत तो पूरा इंडिया में जो है पपीता के बारे में है। पूरा इंडिया में पूरा मार्केट हम पपीता 786 रेड लेडी 786 का ही काम करते हैं। तो ये 35 साल से ही चल रहा है हमारा। और बाकी का जो टमाटर, मिर्च, ब्रिंजल, कलर कैप्सिकम और ये <clears throat> गोभी, फ्लावर, वाटरमेलन, मुस्कमेलन और जो फ्रूट में है आम का है, बेर का है, चीकू का है। बहुत बड़ा काम चालू है हमारा 30-35 साल से।
ಇಲ್ಲಿ ಇಂಥವು ಚಿಕ್ಕ ಅಗಿ ಒಯ್ಬೇಕ್ರಿ. ಅವು ಏನು ಉದ್ದನ ತರ್ತೇವಲ್ಲ ನಾವು ಅಲ್ಗಂಬ್ರಗತ್ತೆ.
ಕ್ರಿಕೆಟ್ ಬಾಲ್ ಸರ್ ಇವು.
ಹಾಂ ರೀ.
ಕ್ರಿಕೆಟ್ ಬಾಲ್ ಅವ್ರಿ.
ಯಾವ ಗೊತ್ತಿಲ್ಲ, ಇಲ್ಲ ಅದ ನೋಡ್ರಿ ಕಾಕಾರಿ.
ಕ್ರಿಕೆಟ್ ಬಾಲ್ ಅವ.
ಯಾಕೆ ಹೇಳೋದಕ್ಕೆ ಹೇಳಿದ್ರ ಅನ್ರಿ, ಮಾಡ್ರ ಅಂದ್ರೆ ಇಲ್ಲೇ ರೆಡಿ ಮಾಡಿದ್ದು ಇದು ಹೋಗಿ ಹೊರಗಿಂದ ಇಲ್ಲ, ಇಲ್ಲೇ ರೆಡಿ ಮಾಡ್ಯಾರ ಕಾಕಾರ.
ಕ್ರಿಕೆಟ್ ಬಾಲ್ ಅದ ಸರ್ ಅದು.
ಯಾವ್ದು?
ನಾವು ಇಂಥ ಅಗಿ ನೋಡಿದೇವಪ್ಪ ಎಷ್ಟು ಜನ. ಈಗ ನಮ್ಮಲ್ಲಿ ತಂದಿದ್ದೇವಲ್ಲ ಅಂಥ ಅಗಿ ಒಟ್ಟೆ ನೋಡಿಲ್ಲ ನಾವು ಇಲ್ಲಿ.
ಯಾಕ್ರಿ, ಏನಾಗ್ಯದ?
ಈ ಸತ್ ತಂದಿದ್ರಿ ಹತ್ತಿಗೆ ಎತ್ತರಿಗೆ ಇಲ್ರಿ ಅವು. ನಾವು ಇಷ್ಟು ದಿನ ನೋಡಿದ್ದಂದ್ರೆ ಇಂಥವೇ ನೋಡಿದೇವ್ರಿ ಹಾರ್ಟಿಕಲ್ಚರ್ ಆಫೀಸ್ನಾಗ. ನಮ್ಮಲ್ಲಿ ಇಂಥವೇ ತಂದು ಹಚ್ಚಿದೇವ್ರಿ ಅವು.
ಆದ್ರೆ ಇವೇ ಚಲೋ ಇಲ್ರಿ ಈಗ ರೀ?
ಏನ್ ಬೀಳ್ತದೆ ಸರ್?
ಇವೇ ಚಲೋ ರೀ, ಭಾಳ ಫಸ್ಟ್ ಕ್ಲಾಸ್ ರೀ.
ಬಡ್ಡಿ ನೋಡ್ರಿ ಎಟ್ ಪಿಂಡ್ ಅದ್ರಿ.
ಏ ಭಾಳ ಚಲೋ ರೀ ಅಗಿ. ಹ್ಯಾಂಗೆ ಒಂದು ಕೊಡ್ತಾರೆ?
ಗೋಲ್ಡನ್. ये कब रेडी होने वाला है? ये बेर बेर ओ बच्चा, कन्नड़.
कन्नड नाही.
कन्नड़ नहीं? पहले एक बार किया क्या ये?
पहिल्यांदाच आहे.
नहीं, ये टाइम पहले
त्या ऑफिसला विचारा, मला कन्नड येत नाही.
नहीं नहीं, ये पहली टाइम कर रहे हैं ना?
हां.
इससे पहले किया क्या? अभी ये साल कर रहे हैं?
नाही नाही, ही केलेले आहेत पहिले.
पहले केलं.
ನೋಡ್ರಿ, ಇಲ್ಲಿ ಏನ್ ಅವ್ರ ಸರ್ ಹಿಂದಿ ಒಳಗೆ ಹೇಳಿದ್ರು, ನಾನು ಕನ್ನಡದೊಳಗೆ ಟ್ರಾನ್ಸ್ಲೇಟ್ ಮಾಡ್ತೇನೆ. ಇಲ್ಲಿ ಏನಪ್ಪಾ ಅಂದ್ರೆ ಈ ನರ್ಸರಿ ಪಪ್ಪೈ ಅಂದ್ರೆ ಪಪ್ಪೈ ಸಂಬಂಧ ಫೇಮಸ್ ಇದೆ ಇದು. ಅದರಲ್ಲಿ ಪೇರು ಇದೆ, ದಾಳಿಂಬೆ ಇದೆ. ಏಕ್ ನಂಬರ್ ವೆರೈಟಿ, ಏಕ್ ನಂಬರ್ ವಿಶ್ವಾಸ. ಇಲ್ಲಿ ಅಷ್ಟು ಜನ ನಮ್ಮ ಉತ್ತರ ಕರ್ನಾಟಕ ಮುಗಿ ಬೀಳ್ತದೆ. ಇಂಡಿ ತಾಲೂಕಲ್ಲಿ, ಬಿಜಾಪುರ ಅಲ್ಲಿ, ಸಿಂದಗಿ ತಾಲೂಕಲ್ಲಿ ಎಲ್ಲ ಕಡೆಯಿಂದ ಚಡಚಣ ಇಲ್ಲಿ ಬಂದು ಮುಗಿಬಿದ್ದು ಮಾಡಿ ಎಷ್ಟೋ ರೈತರು ಕೋಟ್ಯಾಧೀಶ ಆಗ್ಯಾರ ಇವ್ರ ಹತ್ರ ಬಂದು. ಅಂತ ಏಕ ನಂಬರ್ ನರ್ಸರಿ. ಈಗ ರಾಜಶೇಖರ್ ನಿಂಬರಗಿ ಅವರು ಇಷ್ಟೊತ್ತನ ಎಲ್ಲ ತಿರುಗಾಡಿ ಬಂದಾರ. ಒಬ್ಬ ರೈತ ಪಂಡಿತ, ಒಬ್ಬ ಕೇಂದ್ರ ಸರ್ಕಾರ ಪ್ರಶಸ್ತಿ ವಿಜೇತ ರೈತ, ಯಾರಿಗ್ ಗೊತ್ತಿಲ್ಲ ಅವ್ರದ್ದು ಹೇಳೋದೇ ಬೇಡ. ಅವ್ರಿಗೆ ನೋಡಿದ ಕೂಡಲೇ ರಾಜಶೇಖರ್ ನಿಂಬರಗಿ ಅವರು ಅಂತ ಬಂದೇ ಬರ್ತದೆ ಎಲ್ಲರಿಗೆ. ಅವರು ಈಗ ಇಷ್ಟೊತ್ತನ ತಿರುಗಾಡಿ ನೋಡಿ ಬಂದಾರ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳ್ತಾರ. ಸರ್ ಹೇಳಿ ಸರ್.
ಹಾಂ ರೀ.
ಸರ್, ಎಲ್ಲರಿಗೂ ನಮಸ್ಕಾರ. ನಾವು ಸಣ್ಣವ್ರಿರ್ಲಕ್ಕಾಗಿ ಸರ್ ತಂದೆಯವರು ನಾವು ಬಹಳ ಪರಿಚಯ ಇದ್ರು. ಅಲ್ಲಿ ಯಾಕಪ್ಪ ಅಂತಂದ್ರ ನಮ್ ಶಿವಪ್ಪ ಚೌಡ್ಯಾಳ ಅವ್ರ ದೋಸ್ತರಿ ಅವ್ರು. ನಾವು ಶಿವಪ್ಪ ಚೌಡ್ಯಾಳ ಅವ್ರ ಶಿಷ್ಯರು ನಾವು. ಅದಕ್ಕ ಮಾಲಕರು ಬಂದಾಕರ ಒಮ್ಮೆ ಸಣ್ಣ ಹುಡುಗರು ಹೆಗಲ ಮೇಲೆ ಕೈ ಹಾಕಿ ಮಾತಾಡ್ತಿದ್ರಿ ಅವ್ರು. ಯಾರು ಸಣ್ಣವರು ದೊಡ್ಡವರು ಏನೂ ಹತ್ತಿದ್ದಿಲ್ಲ.
ಸರಿ ಸರ್, ಸರಿ.
ಬಹಳ ಒಳ್ಳೆಯವರು. ಅವಾಗಿನ ಹಿಡಿದು ನಾವು ಅವ್ರ ತೋಟಕ್ಕೊಮ್ಮೆ ಹೋಗಿ ಬರ್ಬೇಕು, ಅವ್ರ ನರ್ಸರಿಗೊಮ್ಮೆ ಹೋಗಿ ಬರ್ಬೇಕು ಅಂತೇಳಿ ಅಂದವ್ರು. ಇವತ್ ಮುಂಜಾನೆ ಏಕಾಏಕಿ ನಮ್ಮ ಮಗ ಏನಂದ, ಯಪ್ಪ ಎಲ್ಲಾ ಪಪ್ಪಾಯಿ ನರ್ಸರಿಗೆ ಹೋಗಿ ಬರ್ನು, ಬೋಡ್ಕೆ ಅವ್ರ ನರ್ಸರಿಗೆ ಹೋಗಿ ಬರ್ನು ಅಂತಂದ. ಅದಕ್ಕಿಂತ ಮೊದಲ್ನು ಒಂದ್ 6 ತಿಂಗಳ ಒಂದ್ ವರ್ಷ ಆಯ್ತ್ರಿ ಅವ ಹೋಗಿ ಬರ್ನು ಹೋಗಿ ಬರ್ನು ಅಲ್ಲಕತ್ತಿ. ಅವನಿಗೆ ನೌಕರಿ ಕಳ್ಸೋದು ಬಿಡಿಸಿ ಒಕ್ಕಲ್ತನಕ್ಕೆ ಹಾಕಿದೆ ರೀ. ಅದಕ್ಕೆ ನಾನು ತೋರಿಸ್ಬೇಕು ತೋರಿಸ್ಬೇಕಲ್ಲಕತ್ತಿದ್ದ. ಮಾಲಕರು ನಾವು ಅಣ್ಣವರು ಕೂಡಿ ಸೀತಾಫಲ ಬೆಳೆದಿದ್ದೇವ್ರಿ ನಾವು. ಸೀತಾಫಲ ಬೆಳೆದಿದ್ದು ನೋಡ್ಲಕ್ ಹೋಗಿದ್ದೆವು. ಬರ ಮುಂದಾಗ ಅದನ್ನ ನೋಡ್ಕೊಂಡೆ ಇದನ್ನ ನೋಡ್ಕೊಂಡು ಅಲ್ಲಿಗೆ ಹೋಗೋಣ, ಏನ್ ಅದನ್ನ ನೋಡ್ಕೊಂಡು ಇಲ್ಲಿಗೆ ಬರ್ನಂದೆವು. ಒಂದ್ ಜರ ಸಮಯ ಹೆಚ್ಚಿಗೆ ಇಲ್ಲೇ ತಗೊಳ್ಳೋನು, ಅದನ್ನ ಹೋಗೋಣ ನೋಡಿ ಬರ್ನ ಅಂತ ಹೇಳಿ ನೋಡಿದೆವು. ಕಣ್ಣು ತುಂಬಿ ಬತ್ತು, ಹೃದಯನ ತುಂಬಿ ಬತ್ತು. ಬಹಳ ಸಂತೋಷ ಆಗ್ಯದ್ರಿ. ಮಾಲಕರು ಮಾಡಿದ್ದು ನೋಡಿದ್ರ ನಾವು ರಾತ್ರಿ ಸಹಿತ ನಿದ್ದೆ ಮಾಡಬಾರ್ದನ್ನ ಅಷ್ಟು ದಗದ ಮಾಡ್ಯಾರ ಅವ್ರು.
ನೋಡಿ ರೈತ ಬಾಂಧವರೇ, ಇಲ್ಲಿ ಒಂದು ನೀರಾವರಿ ಸಲುವಾಗಿ ಒಂದು ಬಾವಿ ಥರ ಮಾಡಿದ್ದಾರೆ ಇವರು. ಎಲ್ಲ ಹೊಸ ಸಿಸ್ಟಮ್ ಮಾಡಿದ್ದಾರೆ ಇವರು. ಏನಂದರೆ ಹೊಸ ಸಿಸ್ಟಮ್ ಏನಂದರೆ, ನೀವು ತೋಟದಲ್ಲಿ 10 ಎಕರೆ ನರ್ಸರಿಯಲ್ಲಿ ಏನು ನೀರು ಬಿಡ್ತಿರಲ್ಲ, ಅದು ವೇಸ್ಟ್ ಆಗಬಾರ್ದು, ಅಂದರೆ ಕೆಳಗೆ ಭೂಮಿಯಲ್ಲಿ ಇಳಿಬಾರ್ದು ಅಂತ ತಿಳ್ಕೊಂಡು ಆ ಸಸಿಗಳು ಎಷ್ಟು ತಗೊಳ್ತವೆ, ಎಷ್ಟು ಬೆಳೆ ತಗೊಳ್ತದೆ ತಗೊಂಡು ಉಳಿದಿದ್ದು ಮತ್ತೆ ಕೆಳಗಿನಿಂದ ರಿಪೀಟ್ ಮತ್ತೆ ಬಾವಿಯಲ್ಲಿ ಬಂದು ಬೀಳುತ್ತೆ. ಇದೇ ಹೊಸ ಸಿಸ್ಟಮ್ ನೋಡುವಂಥದ್ದು ಬಹಳ ಅದ್ಭುತ, ಬಹಳ ಹೈಯೆಸ್ಟ್ ಟೆಕ್ನಾಲಜಿ ಯೂಸ್ ಮಾಡ್ತಾ ಇದ್ದಾರೆ.
ಆ ಬಾವಿ ಮಾಡೋದಾಲಿ, ರಸ್ತೆಗಳನ್ನ ಮಾಡೋದಾಲಿ, ಸಸಿಗಳ ನರ್ಸರಿ ಮಾಡೋದಾಲಿ, ಅದನ್ನ ಮೇಂಟೈನ್ ಮಾಡೋದು ಶಿಸ್ತ ಅದನ್ನೆಲ್ಲ ನೋಡಿ ಬಹಳ ಸಂತೋಷ ಆಗ್ಯದ. ನಾವು ಎಟ್ಟೆ ಅಲ್ಲಿ ನೋಡಿದೆವು, ಒಂದ್ ತುಸೋರೆ ಯಾಕಲ್ಲಕ್ಕ ಅಳವಡಿಸ್ಕೋತೇವ ಅಂತ ಹೇಳಿ ನಾ ಭರವಸೆ ಕೊಡ್ತೀನಿ.
Okay, thank you.
ರೊಕ್ಕ ಇತ್ತಂದ್ರೆ ರೀ. ಇದು ಕಲ್ಲಂಗಡಿ ಆಗಿ ರೆಡಿ ಬಂದ್ ಬರ್ತಾ ಇರೋದು. ಇದು ಕಲ್ಲಂಗಡಿ ಹಾಗೇನೆ.
ನೋಡಿ, ಅವ್ರು ಇಷ್ಟೊತ್ತನ ನೋಡಿ ಬಂದು ತಮ್ಮ ಅನುಭವ ನರ್ಸರಿ ನೋಡಿ ಬಂದ್ರೆ 10 ಎಕರೆದೊಳಗ ನೀವು ಬನ್ನಿ ನೋಡ್ರಿ, ಅದ್ರ ನೀವು ಅಪ್ರಿಷಿಯೇಟ್ ಮಾಡ್ತೀರಾ. ನೀವು ಇಲ್ಲಿಂದ ಗೆದ್ದು ಈಗ ನಾನೇ ಇಲ್ಲಿ ಬಂದು ಕುಂತ ಮೇಲೆ ಒಂದಿಬ್ರು ರೈತರು 20-30 ಸಾವಿರ ರೂಪಾಯಿ ಅಗಿ ಒಯ್ದ್ರು ನನ್ನ ಮುಂದೆ. ಹಾ ಸರ್, किती विक्री होऊ शकता आता एक दिवसात अंदाज?
और दिवस हर दिन का ऐसे तो नहीं कह सकते हम, हर साल में कम से कम 40-50 लाख पौधा हमारा पपीता का जाता है पूरा कर्नाटक, आंध्र।
नहीं, अंदाजा टर्नओवर कितने का होता है?
अंदाज 10 करोड़ के आगे होता है हर साल टर्नओवर हमारा।
ನೋಡಿ, ರೈತ ಬಾಂಧವರಿಗೆ ಒಂದು ವರ್ಷಕ್ಕೆ ನರ್ಸರಿದ 10 ಕೋಟಿಗಿಂತ ಹೆಚ್ಚು ಟರ್ನ್ ಓವರ್ ಆಗ್ತಾ ಅಂತ ಹೇಳ್ತಾರ.
पूरा खेती का और ये नर्सरी का।
ಅವರು ಒಕ್ಕಲಿಗರಿ ಮತ್ತ ಅವರೇ ಬಿಸ್ನೆಸ್ ಮ್ಯಾನ್ ಅದಕ್ಕರೆ.
ವಿಶ್ವಾಸ, ಇದಕ್ಕೆ ವಿಶ್ವಾಸ, ಕ್ವಾಲಿಟಿ. ಯಾರ್ಯಾರು ಒಯ್ದಾರೆ ಇವರಿಂದ 10 ಕೋಟಿ ಇವ್ರು ಮಾರಲಕ, ಬಟ್ ಇವರಲ್ಲಿ ಒಯ್ದವ್ರು ಎಷ್ಟೋ ಮಂದಿ ಕೋಟ್ಯಾಧೀಶರಾಗ್ಯಾರ. ಅದಕ್ಕೆ ಬನ್ನಿ, ಇಲ್ಲಿಂದ ನಿಮ್ಗೆ ಏಕ್ ನಂಬರ್ ಸಿಗ್ತಾವಾಗಿ ಒಯ್ರಿ. ಅವ್ರನ್ನ ಸರ್, ನೀವು ಯಾರಾದ್ರೂ ಮಾತಾಡ್ತೀರಿ? ನೋಡಿ ಬಂದಿದ್ದು ನೀವು ಮಾತಾಡ್ತಿ? ಹಾ, ಕೊಡ್ರಿ ಸರ್.
ಸರ, ನಾವು ಸಣ್ಣವ್ರಲಕಯ್ಯ ಮಾಲಕರದು ಬಹಳಷ್ಟು ಮಂದಿ ಪತ್ತ ಕೊಟ್ಟು ಕಳ್ಸಿದೇವ್. ನಾವು ಬಂದ್ ನೋಡಿಲ್ಲ ಅಂದ್ರುನು ಮನ್ಯಾಗ ಕೂತಲ್ಲೇ ಬರೇ ಮೊಬೈಲ್ ಬುಕ್ಕಿಂಗ್ ಮಾಡಿ ಅಗಿ ಬರ್ತಾವ್ರಿ.
ಹಾ ಸರ್.
ಅಲ್ಲಿ ಯಾರು ಇಲ್ಲಿ ಬಂದ್ ನೋಡುದೇ ಇಲ್ಲ.
ಹೌದಲ್ಲ ಸರ್?
ಹಾ, ಅಟ್ ವಿಶ್ವಾಸ ರೀ ಅವ್ರ ಮ್ಯಾಲ.
ಹಾ.
ಇಲ್ಲಿ 100% ಡಿಸೀಸ್ ಫ್ರೀ ಪ್ಲಾಂಟ್, ಆಮೇಲೆ ವೈರಸ್ ಫ್ರೀ. ಪಪ್ಪಾಯಿಗೆ ಮೇನ್ ಪ್ರಾಬ್ಲಮ್ ವೈರಸ್. ಆಮೇಲೆ ಇಲ್ಲಿ ಸೀಡ್ ಸೆಲೆಕ್ಷನ್ ನಾನು ಎಷ್ಟೋ ಸಲ ನೋಡಿದೀನಿ. ಸೊ ಲೇಬರು ಸೀಡ್ ಹಾಕ್ಬೇಕಾದ್ರೆ ಸರ್ ಖುದ್ದ ನಿಂತಿರ್ತಾರ ಲೇಬರ್ ಹತ್ರ.
ನಿಂತಿರ್ತಾರ, ಕಡ ಕಡ ನಿಂತಿರ್ತಾರ.
ಯಾಕಂದ್ರೆ ಕೆಲವೊಬ್ರು ಏನ್ ಮಾಡ್ತಾರೆ, ದುಡ್ಡು ಬಂದ ತಕ್ಷಣ ಅವ್ರು ಎಲ್ಲೇ ಇರ್ತಾರೆ, ಇಲ್ಲಿ ಯಾರೋ ಲೇಬರ್ ಕೆಲಸ ಮಾಡ್ತಾರೆ. ಆ ತರ ಇಲ್ಲಿ ಇಲ್ಲ, ಸುಮ್ನೆ ಖುದ್ದಾಗಿ ನಿಂತು ಆ ಸೀಡ್ ನ ಆ ಒಂದು ಪ್ಲಗ್ ಅಲ್ಲಿ ಹಾಕೋದಾಗ್ಲಿ, ಕ್ವಾಲಿಟಿ ಖುದ್ದಾಗಿ ನೋಡೋದಾಗ್ಲಿ. ಒಂದು ಇಲ್ಲಿಂದ ನಮ್ ಕರ್ನಾಟಕ ಸಿಕ್ಕಾಪಟ್ಟೆ ಪ್ಲಾಂಟೇಶನ್ ಬರುತ್ತೆ, ಯಾವ್ದು ಇಲ್ಲಿಂದ ಗೋಡ್ಕೆ ನರ್ಸರಿಯಿಂದ. ಸೊ ಯಾಕೆ ಬರ್ತಾ ಅಂದ್ರೆ ಇಲ್ಲಿ ತಗೊಂಡಿರೋ ರೈತರಿಗೆ ಇದು ಕೂಡ ಯಾವ್ದು ಫೇಲ್ಯೂರ್ ಇಲ್ಲ, ಯಾವ್ದೇ ಕೂಡ ಈವನ್ ಒಂದೇ ಪ್ಲಾಂಟ್ಸ್ ಕೂಡ ಫೇಲ್ಯೂರ್ ಡಿಸೀಸ್ ಬಂದಂತ ಯಾವ್ದು ಇಲ್ಲ. ಇನ್ ರೈತರು ಮಾಡಿಲ್ಲ ಅಂದ್ರೆ ಅದು ಬೇರೆ, ಬಟ್ ಇಲ್ಲಿ ಬರ್ತಕ್ಕಂಥ ಪ್ಲಾಂಟ್, ಇವ್ರು ಕೊಡ್ತಕ್ಕಂಥ plant 100% disease free plants ಇದೆ. ಸೊ ಇಷ್ಟನ್ನ ಹೇಳ್ಬೋದು. 4 ಸಲ ವಿಸಿಟ್ ಮಾಡಿದ್ರೆ ಆಮೇಲೆ ನಾವು ಕೂಡ ಅಲ್ಲಿ ಯಾರೇ ರೈತರು ಕೂಡ ಕೇಳಿದ್ರು ಇದೇ ನರ್ಸರಿ ನಾವ್ ಹೇಳ್ತಿರೋದು. ಯಾಕಂತಂದ್ರೆ ರೈತರು ಒಳ್ಳೇದಾಗ್ಬೇಕಂದ್ರೆ ಒಳ್ಳೇದೇ ಹೇಳ್ಬೇಕು. ಸೊ ಹಂಗಾಗಿ ಒಳ್ಳೆ ಸಸಿಗಳು ಬೇಕು ಅಂದ್ರೆ ಸೊ ನೆಕ್ಸ್ಟ್ ಸರ್ ನಂಬರ್ ಕೂಡ ಹಾಕಿರ್ತೀವಿ. ಸೊ ಅವ್ರ ಆಫೀಸ್ ನಂಬರ್, ಸೊ ಕಾಂಟ್ಯಾಕ್ಟ್ ಮಾಡಿ.
ಯೂಟ್ಯೂಬ್.
हम्म.
ಸೌಕರ, ನಮ್ ಥೋಡೆ ರೊಕ್ಕ ಕೊಡ್ರಿ, ನಿಮ್ದು ನಾವು ಮಾತಾಡ್ತೇವೆ.
<laughs>
ನಿಮ್ಮ
हाँ हाँ, ठीक है.
ಏನ್ ನೋಡಿ ಬಂದಿರಿ, ಏನದ ಮಾತಾಡೋದಷ್ಟೇ.
बर बर.
ಈಗ ನೀವು ಒಳಗ್ ಹೋಗಿ ನೋಡಿ ಬಂದ್ರಿಲ್ಲ,
ಮಾವಿನ ಗಿಡ ನೋಡಿದ್ರಿ, ಸೀತಾಫಲ ನೋಡಿದ್ರಿ, ಚಿಕ್ಕು ನೋಡಿದ್ರಿ, ಸಿಸ್ಟಮೆಟಿಕ್ ಮಾಡ್ಯಾರ.
टमाट्याचं प्लॉट बघितलेलं म्हणजे
ನಿಮ್ಮ ಹೆಸರು ಹೇಳಿ.
ನಾನು ಸಿದ್ದರಾಮ ಕೆಂಬಾವಿತ, ಸಾಕಿನ ಸರ್ಕಲ್, ಇಂಡಿ ತಾಲೂಕು. ಇಲ್ಲಿ ಇವರು ಮಾಡಗಾರಿಕೆ ನೋಡಿದ್ರ ಅದು ಅದ್ಭುತ ಮಾತದ. ಇದು ಹೇಳಕ್ಕ ಬಾಯಿನ ಇಲ್ಲ ನಮ್ಗ. ಯಾಕ ಅವ್ರಂತ తెలిವಾನ್ರು ಅವ್ರು ಮಾಡಿದ್ದು ಕೃತಿ ನೋಡಿದ್ರ, ಅವ್ರು ನೋಡಿದ್ರೆ ಹಸು ನೀರಡಿಕೆ ಪೂರ್ತಿ ಹೋಗ್ಯದ. ಅವ್ರ 100ಕ್ಕೆ 100 ಮಾಡ್ರ ನಾವು ಕಡೆ ನಾವು ಮಾಡ್ಲಿಕ್ಕೆ ಕಟ್ಟಿದ್ದು ಬಂದು ನೋಡ್ರಿ ನಮ್ಮ ಅಕ್ವಸ್ ಕಳ್ಕೊಂಡು.
<laughs>
ಅವ್ರು ಮಾಡೋರ್ಕಿಂತಲೂ ನೋಡುದು ಭಾಳ ಇಂಪಾರ್ಟೆಂಟ್ ಅದ. ಯಾಕ ನಾವು ಇಲ್ಲಿಗೇನು ಬರ್ಬೇಕಂತ ಏನೋ ನಿಮ್ರಿಗವರು ನಮ್ಮ ಇರೋರು ಸಾಹೇಬ್ರು ಕರ್ಕೊಂಡು ನಾವು ಸ್ವಲ್ಪ ಸೀತಾಫಲ ಹಚ್ಚಲ್ಕತ್ತೀವಿ. 7 ವರ್ಷದಿಂದ ಸೀತಾಫಲ ಹಚ್ಚಿದೆವು. ನಮ್ಮ ಮೊದಲೇ ಬಿಜಾಪುರ ಏನ ಡಾರ್ಕ್ ಏರಿಯಾ ಕೂತಾರ, ಬಲೆ ಬೋರ್ ಹಾಕೋರು ನೀರಿಲ್ಲ ಬಿಡಕ ಒಣಬೇಸ ಸಂಬಂಧ ಸೀತಾಫಲ ಹಚ್ಚಿ ಬೆಳಿಲಿಕತ್ತೀವಿ ನಾವು. ನೀರಿನ ತೊಂದರೆ ನಮಗೆ ಭಾಳ ಅದ ರೀ.
ಅದಕ್ಕಾಗಿ ಇಲ್ಲೇ ನಮಗೆ ಇಲ್ಲಿ ಪಪ್ಪಳಗೆ ಅದಕ್ಕೆ ಗುಡ್ಕರ ಬಲ್ಲಿ ಭಾಳ ಚಲೋ ಅದಾನ, ನಡ್ರಿ ಹೋಗೋಣ ಅಂತ ನಾವು ಖಬರ ಇಲ್ಲಿಗೆ ಮಂದಿ ನಾವು ಕೂತ್ರೆ ಹೇಳಕ್ ಬರಂಗಿಲ್ಲ. ಹಾ ಹೌದಲ್ರಿ. ಈಗ ಎಲ್ಲಾರು ನಮ್ಮ ಇಡೀ ಬಂದಾರ, ಇವ್ರು ಬಂದಾರ, ಮತ್ತೆ ಇನ್ನು ಎಲ್ಲಾರು ಈಗ ನಾವು ಏನೇ ರೈತರು ಮಾಡಿದ್ವಿ ನೋಡಿ ಬರ್ಬೇಕು, ನೀವು ಆಟೋಮೆಟಿಕ್ ಮಾಡ್ತೀರಿ. ಹೊಲ್ದಾಗ ಖಾಲಿ ತಿರುಗಾಡಿ ಬಂದು ಒಂದು ಮೂಳರಿ ಹೊರಗೆ ಹೋಗ್ತಿರ್ತೀರಿ. ಅವ್ರ ಆಟ ಮಾಡೋ ಕಡೆ ನಾವು ಯಾಟಾಗಿರೋ ಜಾಸ್ತಿ ಬೆಳೆಸೋನು.
ಹೌದೌದು.
ಹಾ ಹೌದಲ್ರಿ, ನಾವು ಭಾಳ ಬೇಡ, ಒಬ್ರು ನೋಡಿ ಒಬ್ರು ಕಲ್ಯಾಣ ಇಟ್ಟ ನನ್ನ ಧನ್ಯವಾದಗಳು. ಎಲ್ಲಾರು ಬಂದು ರೈತರು ನೋಡ್ಲಿಕ್ಕೆ ನನ್ನ ಭಾಳ ಪ್ರೂಫ್ ಮಾತದ.
ನೋಡ್ರಿ ಸರ್, ಇಂಥ ಬಂಗಾರ ಅಂತ ಮಾತಾಡ್ತೀರಿ, ಮಾತಾಡ್ಬೋದು ಅಂತ ಹೇಳ್ತಾರ.
ಇಲ್ಲ ಸರಿ,
ಇಲ್ರಿ ಸರ,
ಸಾವ್ಕಾರ ನೋಡ್ರಿ ಅಲ್ಲಿ
ಅವ್ರ ಮಾತಾಡ್ತಾರ ಕೊಡ್ರಿ.
ಹಿರಿಯರ್ ಇದ್ರೇನ್ರಿ ಅವ್ರು ನಿಮ್ಕ ಹಿರಿಯರೇನ್ ಇವ್ರು?
ಈಗ ನಾವು ನೀರಾವರಿ ಆಗ್ಯದ ಈಗ ನಮ್ಮ
ಅಲ್ಲಿ ನಾನು ಸಿದ್ದಾಪುರ ಮಾತಾಡಿದ್ರೆ ಭಾಳ ಬೈತೀರಿ. ನಾನು ಮತ್ತೆ ಮಾತಾಡಿ ನೀನ್ ಹೇಳ್ರಿ.
ಏ ಬರಬರಿ ಅದು.
ಏನ್ರಿ?
ಎಲ್ಲರಿಗೂ ನಮಸ್ಕಾರ ಅಂತ ಹೇಳಿ.
ಎಲ್ಲರಿಗೂ ನಮಸ್ಕಾರ. ನಾನು ಉಮೇಶ್ ಕಟ್ಟೆ ಅಂತ ಬಿಜಾಪುರ ಜಿಲ್ಲೆ ಇಂಡಿ ತಾಲೂಕ ಬೆನಕನಹಳ್ಳಿಯಿಂದ ಬಂದಿದ್ದೆವು. ನಾವು ಮೊದಲ ಸೀತಾಫಲ ನೋಡ್ಕೊಂಡು ಹೋಗ್ಬೇಕಂತೇಳಿ ಬಂದಿದ್ದೇವೆ. ಅದ್ರ ಜೊತೆ ನಮ್ಮ ಗೋಡಕೆ ಸರ ನರ್ಸರಿಯನ್ನು ನೋಡ್ಬೇಕು ಅಂತ ಹೇಳಿ ಬಂದೆವು. ಇಲ್ಲಿ ನೋಡಿದ್ರೆ ನಮಗೆ ಬಹಳ ಅಂದ್ರೆ ಬಹಳ ಅದ್ಭುತ ಅನ್ಸದ. ಇದನ್ನ ನೋಡಿ ನಾವು ಏನೋ ರೈತರು ಇನ್ನ ಬಹಳ ಹಿಂದೆ ಉಳಿದಿದ್ದೆವು, ಇನ್ನ ನಾವು ಬಹಳ ಬೆಳಿಬೇಕಾಗ್ಯದ. ಇದ್ರಂತ ನೋಡ್ಕಿಸಿದ್ರೆ ನಮಗೇನದ ಮುಂದೆ ನಾವು ಬಿದ್ರಿಂದ ಬೆಳೆದ ಕಿಸಿಂದ್ರ ಮಾದರಿಯಾಗಿ ತೋರಿಸ್ಬೇಕು. ನಮ್ಮಲ್ಲಿ ಈಗ ಜಸ್ಟ್ ನೀರಾವರಿ ಬಂದದ, ಇಲ್ಲಿ ತನ ನಮ್ಮಲ್ಲಿ ಕೆನಾಲ್ ಬಂದಿಲ್ಲ. ನೀರಿನ ಅನಾನುಕೂಲ ಬಹಳ ಇತ್ತು ನಮ್ಮ ಬಿಜಾಪುರ ಜಿಲ್ಲಾಕ. ಅದ್ರೊಳಗೆ ಇಂಡಿ ತಾಲೂಕು ಅಂತೂ ಬರಗಾಲ ಪ್ರದೇಶ ಇತ್ತು. ಈಗ ನೀರಾವರಿ ಬಂದದ. ಇನ್ನು ಮುಂದೆ ನಾವು ಕೂಡ ಇದು ನೋಡಿ ಪಪ್ಪಾಯಿ ಒಂದು ನೀರಾವರಿ ಬೆಳೆ ಇಲ್ಲಿ ನೋಡ್ಕಿಸಿ ನಾವು ಕಲಿಬೇಕು ಅನ್ನುವಂತ ಒಂದು ನನ್ನ ಅಭಿಪ್ರಾಯ ಅದ. ಅದರಂತೆ ನಾವೆಲ್ಲರೂ ಮಾಡೋಣ ಅಂತ ಹೇಳಿ ನಾ ಒಂದೆರಡು ಮಾತು ಹೇಳಿ.
ಓಕೆ, thank you sir. ತೋರಿ.
ಭಾಳ ಟೈಮ್ ಭಾಳ
ಪ್ರವಚನ, ಆಧ್ಯಾತ್ಮಿಕ ಪ್ರವಚನ ಹೇಳ್ತಾರ್ರಿ ಅವ್ರು.
ಹೌದಲ್ರಿ, ನೋಡ್ರಿ ನಾ ಪ್ರವಚನ ಹೇಳ್ತೀರಿ ಮಾತಾಡ.
ಹಾ,
ರೈತರು ನಮ್ಮ ಇಂಡಿ ತಾಲೂಕಿನವ್ರು ಬಂದವ್ರು ಇವೆಲ್ಲ ಅದನ್ನ ನೋಡಕ್ಕೆ ಬಂದಾರ. ಇವೆಲ್ಲ ತಿರುಗಾಡಿ ರಾಜಶೇಖರ್ ನಿಂಬರ್ಗಿ ಅವ್ರು ತಿರುಗಾಡಿ ಆಲ್ ಇಂಡಿಯಾ ನೋಡ್ತಾರತ್ತೆ, ಅವ್ರು ಪ್ರಶಸ್ತಿ ಪಡೆದಾರ, ಕೋಟ್ಯಾಧೀಶನು ಪಡೆದಾರ, ರಾಜ್ಯ ಪ್ರಶಸ್ತಿನೂ ಪಡೆದಾರ.
ನೋಡಿ ಕಲಿ ಮಾಡಿ ಕಲಿ.
ಬಹಳ ತಲಿವಾನ್ರ ಅದಾರ. ಅವ್ರ ಬಗ್ಗೆ ನಾವ್ ಒಂದು 10 ವಿಡಿಯೋ ಮಾಡಿರ್ಬೇಕು. ಎಲ್ಲರೂ ಫೋನ್ ಮಾಡ್ತೀರಿ ನನಗ, ರಾಜಶೇಖರ್ ನಿಂಬರ್ಗಿ ಅವ್ರು ಹಂಗೆ ತಿಂಗಳ ಒಂದ್ ಮಾಡ್ತಾನೆ ಇರ್ಲಿ ಅಂತ ಹೇಳ್ತೀರಿ. ಅವರೊಬ್ರು ಟೀಚರ್ ತರ, ಮಾಸ್ತರ್ ತರ ಆಗಿಬಿಟ್ಟಾರ ಕರ್ನಾಟಕದೊಳಗ. ಸರ್, शेतकरीसाठी एक दोन गोष्ट काहीतरी बोलू शकता तुम्ही? आहे.
हो, किसानों के लिए मैं यही कहना चाहता हूँ कि जब जो तुम्हारे एरिया में जो क्रॉप सूटेबल होता है वो हिसाब से अपने एरिया में वो जो क्लाइमेट के हिसाब से लगाना चाहिए। जिसको ज़्यादा पानी है वो फ्रूट की तरफ ये जो पपीता है ये सब बड़ा खेती करना चाहिए। जो कमर्शियल जिधर जो एरिया में पानी कम है तो उधर ये टमाटर, मिर्च, खरबूज, कलिंगड़ ये कमर्शियल क्रॉप लगाना चाहिए। तो हमारे हिसाब से जब हम ये खेती करते हैं, कर्नाटक में जाते हैं, तो हमारे से कर्नाटक में जो खेती है, कोई किसान जो है बहुत अच्छा खेती करते हैं और क्लाइमेट हमारे महाराष्ट्र से थोड़ा अच्छा क्लाइमेट है। तो एवरेज क्वालिटी तो अभी शुरुआत है तुम्हारे यहाँ वेजिटेबल क्रॉप की, तो हमारे से अच्छा क्रॉप आता है। तो ज़्यादा से ज़्यादा किसानों ने जो कोई अपने एरिया में जो ही क्रॉप अच्छा आता है, मिर्च आता है या पपीता आता है, तो हिसाब से थोड़ा जानकारी लेके क्रॉप लगाए तो उनको मुनाफा अच्छी तरह हो जाएगा।
ನೋಡಿ ರೈತ ಬಾಂಧವರು, ಅವ್ರು ಹಿಂದಿಯೊಳಗೆ ಏನು ಹೇಳಿದ್ರೆ ನಿಮ್ಗೆ ಹೇಳ್ತೀನಿ ಕನ್ನಡದೊಳಗೆ. ಇಲ್ಲಿ ಎಲ್ಲ ಥರ ವೆರೈಟಿ ಇವೆ, ನಿಮ್ಗೆ ಬೇಕಾಗಿದ್ದು ಏಕ ನಂಬರ್ ವೆರೈಟಿ. ಬನ್ರಿ, ಎಲ್ಲ ವೆರೈಟಿ ನೋಡ್ರಿ, ನಿಮ್ಗೆ ಯಾವ್ದು ಲಾಗತ್ತಾಗತ್ತ ಅದು ಒಯ್ರಿ, ಒಯ್ದು ಬೆಳೀರಿ. ಕಂಪ್ಲೀಟ್ 100% ಶ್ಯೂರಿಟಿ ಕೊಡ್ತಾರ ಅವರು. ಇವತ್ತಿಗೆ ಎಷ್ಟು ಕಿತ್ನಾ ಸಾಲ್ ಹೋಗ ಸರ್?
अभी तो समझो नर्सरी को 35 साल।
ದಾದಾ ಸೆ ಪಕಡ್.
हाँ, 35 साल।
35 ವರ್ಷದಿಂದ ಇದು ನರ್ಸರಿ ಮಾಡ್ತಾರ. ಇಂಥ ದೊಡ್ಡ 10 ಎಕರೆ ನರ್ಸರಿ ನೀವು ಎಲ್ಲಿ ನೋಡಿಲ್ಲ. ಅದನ್ನ ನೋಡ್ರಿ ಬಂದು ನೀವು ಅನುಭವ. ನಾವು ಈಗ ಎಲ್ಲಾರು ಬಂದಾರ, ಅವ್ರಿಗೆ ಅನುಭವ ಆಗ್ಯದ. ನೀವು ಬರ್ರಿ. ಎಷ್ಟು ಸೋಲಾಪುರದಿಂದ ಸೋಲಾಪುರ ಬಂದ್ರೆ ಬರೀ 30 ಕಿಲೋಮೀಟರ್ ಅಂತ ಹೈವೇ ಮೇಲೆ ಇದೆ. ಬೆಂಗಳೂರು ಪುಣಾ ಬೆಂಗಳೂರು ರೋಡ್ ಮೇಲೆ ಹೈವೇ ಮೇಲೆ ಇದೆ. ನೀವು ಬಂದು ನೋಡ್ರಿ. ಮಾಲಕರಂತರು ಇಷ್ಟು ಸಹೃದಯಿ ಅದಾರ ಅವರು.
ಏ ಬಾ.
ಅವರಂತ ಗುಡ್ ಹಾರ್ಟೆಡ್ ಸಹೃದಯಿ ನಾನು ನೋಡೇ ಇಲ್ಲ. ಬನ್ನಿ, ಇಲ್ಲಿ ಬಂದು ಕಲ್ಕೊಳ್ಳಿ. ನೋಡಿ ಕಲಿ, ಓದಿ ಕಲಿ ಅಂತ ಹಿರಿಯರು ಹೇಳ್ಯಾರ. ದೇಶ ಕೋಶ ಓದಬೇಕು, ದೇಶ ಸುತ್ತಬೇಕು ಅಂತ ಹೇಳ್ಯಾರ. ಇವರೆಲ್ಲ ದೇಶ ಸುತ್ತು ಮಂದಿ, ನಾವು ಅವರೇ. ಅದನ್ನ ನೋಡಿ ನಾವು ನಾಲ್ಕು ಕಲ್ತು ಇಂಥವ್ರಿಂದ ಕಲ್ತೇ ನಾನು ಒಂದ್ 5 ಎಕರೆದೊಳಗ ನೈಸರ್ಗಿಕ ಕೃಷಿ ಮಾಡೀನಿ. ದಯಮಾಡಿ ಇವರಿಂದ ಕಲೀರಿ, ಇದನ್ ಮಾಡ್ರಿ, ಮುಂದುವರಿಸ್ರಿ ಇದು.
ಮೆಣಸಿನ ಅಗಿ ಅದು ಬಾಳ ಭಾರಿ ಅದಾರ ಸರ್.
हम्म हम्म
ಇವ್ರ ಹ್ಯಾಂಗ್ ಹೃದಯ ಸುಲಭ ಅದಲ್ಲ ಹಂಗೆ ನೋಡೋಣ ಮಗುವಿನಂಗ್ ಕಾಣಿಸ್ತಾವ, ಅಟ್ರಾಕ್ಷನ್ ಬಾಳ
हम्म।
ನೋಡಿ, ಅಷ್ಟು ಚಂದಾಗಿ ಇದು ಮಾಡ್ಯಾರ ಇವ್ರು.
ಆಗಿ ಬರುವಂದ್
ನೋಡ್ರಿ, ಬಂದ್ ಇದನ್ ಮಾಡ್ರಿ.
ಬರುವಂದ್.
ಎಲ್ಲಾರು ಬಂದು ನೀವು ಇಲ್ಲಿಂದ ಲಕ್ಷಾಧೀಶರಾರಿ ಅಂತ ತಿಳ್ಕೊಂಡು ಬೇಡ್ಕೊಂಡು, ತಮ್ಮೆಲ್ಲರಿಗೂ ಶಿರಸಾಷ್ಟಾಂಗ ವಂದನೆಗಳು ಹೇಳಿ ನಮ್ ಸ್ಕೋಪ್ ಕೊಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಎಲ್ಲಾ ಕಡೆ ಶೇರ್ ಮಾಡ್ರಿ, ಎಲ್ಲಾ ರೈತರು ನೋಡ್ಲಿ ಇದನ್ನ. ಅದಕ್ಕೇನದ ದಯಮಾಡಿ सर आपको बहुत बहुत thank you बोलने के sir.
ठीक है, thank you, thank you.
इतना करोड़पति होके एक एक तिल का भी घमंड नहीं है।
हम्म।
हाँ, इतना अच्छा बात करे हमारे साथ। आइए, मिलिए। ये देखे तो आप भी ऐसा ये बनाते हैं, ऐसा नर्सरी नहीं, ऐसा आप खेत में मुनाफा कमा सकते हैं आप. ನೋಡ್ರಿ, ಬನ್ರಿ, ನೀವು ಕೋಟ್ಯಾಧೀಶರಾರಿ ಅಂತ ಬೇಡ್ಕೊಂಡು, ಎಲ್ಲರಿಗೂ ವಂದನೆಗಳು ಹೇಳಿ, ಸರ್ಗೆ ವಂದನೆಗಳು ಹೇಳಿ, ಎಲ್ಲಾ ರೈತ ವೃಂದಕ್ಕೆ ವಂದನೆಗಳು ಹೇಳಿ ನಾ ಇದನ್ನ ಇಂಟರ್ವ್ಯೂ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಮಹಾರಾಷ್ಟ್ರ, ಜೈ
जय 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 किसान।
ಜೈ ಕಿಸಾನ್.
ಕಿಸಾನ್.
ಜೈ.
Okay, thank you sir, thank you.
Thank you, thank you.